february ಹನ್ನೆರಡರ ಪ್ರಚಲಿತ ಘಟನೆಗಳು. ಫೆಬ್ರುವರಿ ಹನ್ನೆರಡನ್ನ ರಾಷ್ಟ್ರೀಯ ಉತ್ಪಾದಕತಾ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ, ನ್ಯಾಷನಲ್ ಡೇ ಫಾರ್ ಪ್ರೊಡಕ್ಟಿವಿಟಿ. ರಾಷ್ಟ್ರೀಯ ಉತ್ಪಾದಕತಾ ಮಂಡಳಿಯ ಸ್ಥಾಪನೆಯ ಸ್ಮರಣಾರ್ಥ ರಾಷ್ಟ್ರೀಯ ಉತ್ಪಾದಕತಾ ದಿನವನ್ನು ಆಚರಣೆ ಮಾಡುತ್ತೇವೆ. ಭಾರತೀಯ ಉತ್ಪಾದಕತಾ ವಾರದ ಯಾವಾಗಂದ್ರ ಭಾರತೀಯ ಉತ್ಪಾದಕತಾ ವಾರ ಯಾವಾಗಂದ್ರ ಫೆಬ್ರುವರಿ ಹನ್ನೆರಡರಿಂದ ಫೆಬ್ರುವರಿ ಹದಿನೆಂಟರವರೆಗೆ ಭಾರತೀಯ ಉತ್ಪಾದಕತಾ ವಾರವನ್ನು ಆಚರಣೆ ಮಾಡುತ್ತೇವೆ. ಈ ಭಾರತೀಯ ಉತ್ಪಾದಕತಾ ವಾರದ ಥೀಮ್ ಏನಂದ್ರ ಐಡಿಯಾಗಳಿಂದ ಪರಿಣಾಮದವರೆಗೆ ಸ್ಪರ್ಧಾತ್ಮಕ ವಸ್ತುಗಳಿಗೆ ಬೌದ್ಧಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಸ್ಟಾರ್ಟ್ಅಪ್ಗಳು. ಈ ವಾರದ ಥೀಮ್ ಏನಂದ್ರ from ideas to impact, protecting intellectual property for competitiveness startups. Next ನೋಡೋದಾದ್ರ ಫೆಬ್ರುವರಿ ಹನ್ನೆರಡನ್ನ ಡಾರ್ವಿನ್ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಈ ಚಾರ್ಲ್ಸ್ ಡಾರ್ವಿನ್ ಅವರು ನೈಸರ್ಗಿಕವಾದಿಯವರು, ಒಬ್ಬ ವಿಜ್ಞಾನಿಯವರು. ನೈಸರ್ಗಿಕವಾದಿ ಚಾರ್ಲ್ಸ್ ಡಾರ್ವಿನ್ ಅವರ ಜನ್ಮದಿನವಾದ ಫೆಬ್ರುವರಿ ಹನ್ನೆರಡನ್ನ ಡಾರ್ವಿನ್ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಅವರು ಯಾವಾಗ ಜನಿಸಿದಂದ್ರ ಡಾರ್ವಿನ್ ಅವರು ಫೆಬ್ರುವರಿ ಹನ್ನೆರಡು ಹದಿನೆಂಟುನೂರ ಒಂಬತ್ತರಂದು ಜನಿಸಿದರು. ಅವರ ಮರಣ ಯಾವಾಗಂದ್ರ ಏಪ್ರಿಲ್ ಹತ್ತೊಂಬತ್ತು ಹದಿನೆಂಟುನೂರ ಎಂಬತ್ತೆರಡರಂದು. ಡಾರ್ವಿನ್ ಅವರು ನೈಸರ್ಗಿಕ ಆಯ್ಕೆಯಿಂದ ವಿಕಾಸದ ಕುರಿತಾದ ತನ್ನ ಕೃತಿಯನ್ನು ರಚನೆ ಮಾಡಿದರು, On the Origin of Species by Means of Natural Selections. ಈ ಪುಸ್ತಕವನ್ನ ಹದಿನೆಂಟುನೂರ ಐವತ್ತೆಂಟು ಮತ್ತು ಐವತ್ತೊಂಬತ್ತರ ನಡುವೆ ಲೇಖನಗಳ ಸರಣಿಯಾಗಿ ಪ್ರಕಟಿಸಿದರು. ನೆಕ್ಸ್ಟ್ ನೋಡೋದಾದ್ರೆ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರು. ಇವರ ಜನನ ಯಾವಾಗಂದ್ರ ಇಪ್ಪತ್ತೈದು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಹತ್ತ ಹದಿನಾರರಂದು ಜನಿಸಿದರು. ಮತ್ತು ಇವರ ಮರಣ ಹನ್ನೊಂದು ಫೆಬ್ರುವರಿ ಹತ್ತೊಂಬತ್ತು ನೂರ ಅರವತ್ತೆಂಟರಂದು. ಫೆಬ್ರುವರಿ ಹನ್ನೊಂದನ್ನ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರ ಪುಣ್ಯತಿಥಿಯನ್ನಾಗಿ ಆಚರಣೆ ಮಾಡುತ್ತೇವೆ. ಇವರು ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಜನಿಸಿದರು. ಆ ದಿವಸವನ್ನ ಸೆಪ್ಟೆಂಬರ್ ಇಪ್ಪತ್ತೈದನ್ನ ಅವರ ಜನ್ಮದಿನದ ಸ್ಮರಣಾರ್ಥ ಅಂತ್ಯೋದಯ ದಿವಸವನ್ನಾಗಿ ಆಚರಣೆ ಮಾಡುತ್ತೇವೆ. ಸೆಪ್ಟೆಂಬರ್ ಇಪ್ಪತ್ತೈದನ ಅಂತ್ಯೋದಯ ದಿವಸ ಅವರ ಜನ್ಮದಿನೋತ್ಸವ, ಫೆಬ್ರುವರಿ ಹನ್ನೊಂದ ಅವರ ಪುಣ್ಯತಿಥಿ. ಸೆಪ್ಟೆಂಬರ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಹದಿನಾರರಂದು ಮಥುರಾ ಜಿಲ್ಲೆಯ ಬ್ರಿಜ್ ಎಂಬ ಪವಿತ್ರ ಪ್ರದೇಶದಲ್ಲಿ ದೀನದಯಾಳ್ ಉಪಾಧ್ಯಾಯ ಅವರು ಜನಿಸಿದರು. ಭಾರತೀಯ ಜನಸಂಘದ ಬಿಜೆಎಸ್ the ಪ್ರಮುಖ ನಾಯಕರಾದ ಅವರು ಸೆಸ್ ಅನ್ನು ರೂಪಿಸಿದರು. ಫೆಬ್ರುವರಿ ಹನ್ನೊಂದು ಹತ್ತೊಂಬತ್ತು ನೂರ ಹದಿನೆಂಟರಂದು ದೀನದಯಾಳ್ ಉಪಾಧ್ಯಾಯ ಅವರನ್ನು ಹತ್ಯೆ ಮಾಡಲಾಯಿತು. ಇವರ ಕೊಡುಗೆಗಳನ್ನು ನೋಡುವುದಾದ್ರ ದೀನದಯಾಳ್ ಉಪಾಧ್ಯಾಯ ಅವರು ಪಾಂಚಜನ್ಯ ಎಂಬ ಸಾಪ್ತಾಹಿಕ ಪತ್ರಿಕೆ, ಇದು ಇಂಪಾರ್ಟೆಂಟ್, ಪಾಂಚಜನ್ಯ ಎಂಬ ಸಾಪ್ತಾಹಿಕ ಪತ್ರಿಕೆ ಮತ್ತು ಸ್ವದೇಶ ಎಂಬ ದಿನಪತ್ರಿಕೆಯನ್ನು ಪ್ರಾರಂಭಿಸಿದರು. ಇದನ್ನು ಕೇಳ್ತಾರ, ಪಾಂಚಜನ್ಯ ಎಂಬ ಸಾಪ್ತಾಹಿಕ ಪತ್ರಿಕೆಯನ್ನು ರಚನೆ ಮಾಡಿದವರು ಯಾರ ಮತ್ತ ಸ್ವದೇಶ ಎಂಬ ದಿನಪತ್ರಿಕೆಯನ್ನು ಪ್ರಾರಂಭ ಮಾಡಿದವರು ಯಾರ? ಯಾರು ಮಾಡಿರಂದ್ರ ದೀನದಯಾಳ ಉಪಾಧ್ಯಾಯ ಅವರು. ಪತ್ರಿಕೋದ್ಯಮಕ್ಕಾಗಿ ದೀನದಯಾಳ ಉಪಾಧ್ಯಾಯ ಅವರ ಮಂತ್ರ ಏನಂದ್ರ ಸುದ್ದಿಯನ್ನು ವಿರೂಪಗೊಳಿಸಬೇಡಿ.
ದೀನದಯಾಳ್ ಉಪಾಧ್ಯಾಯ ಅವರು ಸಾಮ್ರಾಟ್ ಚಂದ್ರಗುಪ್ತ, ಜಗದ್ಗುರು ಶಂಕರಾಚಾರ್ಯ, ರಾಜಕೀಯ ದಿನಚರಿ, ಸಮಗ್ರ ಮಾನವತಾವಾದ ಮತ್ತು ಭಾರತದಲ್ಲಿನ ಪಂಚವಾರ್ಷಿಕ ಯೋಜನೆಗಳ ವಿಶ್ಲೇಷಣೆ ಸೇರಿದಂತೆ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ನೆಕ್ಸ್ಟ್ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ. ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ ಸಿ ಪಿ ಐ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಶ್ರೇಯಾಂಕವನ್ನು ನೋಡುವುದಾದ್ರ, ಈ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕದ ಬಗ್ಗೆ ನೋಡುವುದಾದ್ರ, ಭ್ರಷ್ಟಾಚಾರವು ಪ್ರಮುಖ ಜಾಗತಿಕ ಸಮಸ್ಯೆಯಾಗಿ ಮುಂದುವರೆದಿದ್ದು ಆಡಳಿತ, ಪ್ರಜಾಪ್ರಭುತ್ವ ಮತ್ತು ಅಭಿವೃದ್ಧಿಯ ಮೇಲೆ ಪರಿಣಾಮ ಬೀರುತ್ತದೆ. ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ನ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಭಾರತವು ನೂರ ಎಂಬತ್ತು ದೇಶಗಳಲ್ಲಿ ಮೂವತ್ತೆಂಟು ಅಂಕಗಳೊಂದಿಗೆ ತೊಂಬತ್ತಾರನೇ ಸ್ಥಾನದಲ್ಲಿದೆ. ಇದು ಇಂಪಾರ್ಟೆಂಟ್. ಈ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕವನ್ನ ಈ ರಿಪೋರ್ಟ್ ಅನ್ನು ಬಿಡುಗಡೆ ಮಾಡುವವರು ಯಾರಂದ್ರ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅವರು, ಇವರು ರಿಲೀಸ್ ಮಾಡ್ತಾರ. ಇದರಲ್ಲಿ ಭಾರತ ಮೂವತ್ತೆಂಟು ಅಂಕಗಳೊಂದಿಗೆ ತೊಂಬತ್ತಾರನೇ ಸ್ಥಾನದಲ್ಲಿದೆ. ಇದು ಇಂಪಾರ್ಟೆಂಟ್. ಸಿಪಿಐ ಸಾರ್ವಜನಿಕ ವಲಯದ ಭ್ರಷ್ಟಾಚಾರ ಗ್ರಹಿಸಿದ ಮಟ್ಟವನ್ನು ಆಧರಿಸಿ ರಾಷ್ಟ್ರಗಳನ್ನು ಮೌಲ್ಯಮಾಪನ ಮಾಡುತ್ತದೆ. ಜೀರೋ ಅಂದ್ರ ಅತಿ ಹೆಚ್ಚು ಭ್ರಷ್ಟ, ಜೀರೋದಿಂದ ನೂರರವರೆಗೆ ಮಾಪನವನ್ನು ಬಳಕೆ ಮಾಡುತ್ತದೆ. ಜೀರೋ ಎಂದರೆ ಅತಿ ಹೆಚ್ಚು ಭ್ರಷ್ಟ, ನೂರು ಎಂದರೆ ಅತ್ಯಂತ ಸ್ವಚ್ಛವರೆಗಿನ ಮಾಪಕವನ್ನು ಬಳಸುತ್ತದೆ. ಜೀರೋ ಟು ಹಂಡ್ರೆಡ್ ವರೆಗಿನ ಮಾಪನವನ್ನು ಬಳಸುತ್ತದೆ. ಭಾರತದ ಶ್ರೇಯಾಂಕ ಮತ್ತು ಅದರ ಅಂಕಗಳನ್ನು ನೋಡುವುದಾದ್ರ ಭಾರತ ನೂರ ಎಂಬತ್ತು ದೇಶಗಳಲ್ಲಿ ಭಾರತದ ಸ್ಥಾನ ತೊಂಬತ್ತಾರನೇ ಸ್ಥಾನದಲ್ಲಿದೆ. ಇದರ ಅಂಕಗಳು ಎಷ್ಟಂದ್ರ ಮೂವತ್ತೆಂಟು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವತ್ತರ ಮೂವತ್ತೊಂಬತ್ತು ಅಂಕಗಳನ್ನು ಪಡೆದಿತ್ತ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಲವತ್ತು ಅಂಕಗಳನ್ನು ಪಡೆದಿತ್ತ. ಈ ಸಲ ಮೂವತ್ತೆಂಟು ಅಂಕಗಳೊಂದಿಗೆ ತೊಂಬತ್ತಾರನೇ ಸ್ಥಾನದಲ್ಲಿದೆ. ಭಾರತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೊಂಬತ್ ಮೂರನೇ ಸ್ಥಾನದಲ್ಲಿದೆ. ತೊಂಬತ್ ಮೂರನೇ ಸ್ಥಾನದಲ್ಲಿತ್ತು, ಇವಾಗ ತೊಂಬತ್ತಾರನೇ ಸ್ಥಾನದಲ್ಲಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಲವತ್ತನೇ ಸ್ಥಾನದಲ್ಲಿದೆ. ಜಾಗತಿಕ ಮತ್ತು ಪ್ರಾದೇಶಿಕ ಶ್ರೇಯಾಂಕಗಳನ್ನು ನೋಡುವುದಾದ್ರ ಡೆನ್ಮಾರ್ಕ್ ರಾಷ್ಟ್ರ, ಡೆನ್ಮಾರ್ಕ್ ಅತ್ಯಂತ ಕಡಿಮೆ ಭ್ರಷ್ಟ ರಾಷ್ಟ್ರವಾಗಿದ್ದು ಅದು ಒಂದನೇ ಸ್ಥಾನದಲ್ಲಿದೆ. ಡೆನ್ಮಾರ್ಕ್ ರಾಷ್ಟ್ರ ಇದು ಇಂಪಾರ್ಟೆಂಟ್. ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಾಂಕದಲ್ಲಿ ಪ್ರಥಮ ಸ್ಥಾನದಲ್ಲಿರುವ ರಾಷ್ಟ್ರ ಯಾವುದು ಅಂತ ಕೇಳ್ತಾರೆ, ಡೆನ್ಮಾರ್ಕ್. ಎರಡನೇ ಸ್ಥಾನದಲ್ಲಿರುವ ರಾಷ್ಟ್ರ ಫಿನ್ಲ್ಯಾಂಡ್, ಮೂರನೇ ಸ್ಥಾನದಲ್ಲಿರುವ ರಾಷ್ಟ್ರ ಸಿಂಗಾಪುರ. ಇನ್ನು ಅತಿ ಹೆಚ್ಚು ಭ್ರಷ್ಟ ರಾಷ್ಟ್ರಗಳು ನೋಡೋದಾದ್ರ ದಕ್ಷಿಣ ಸುಡಾನ್ ಅತಿ ಹೆಚ್ಚು ಭ್ರಷ್ಟತೆಯನ್ನು ಹೊಂದಿದ್ದು ಪ್ರಥಮ ಸ್ಥಾನದಲ್ಲಿದೆ. ಸೊಮಾಲಿಯಾ ಎರಡನೇ ಸ್ಥಾನ, ವೆನಿಜುವೆಲಾ ಮೂರನೇ ಸ್ಥಾನ ಮತ್ತು ಸಿರಿಯಾ ಅತ್ಯಂತ ಭ್ರಷ್ಟ ರಾಷ್ಟ್ರಗಳು ಇವು ಸ್ಥಾನಗಳನ್ನು ಪಡೆದಿವೆ. ಇನ್ನ ಭಾರತದ ನೆರೆಹೊರೆಯ ರಾಷ್ಟ್ರಗಳನ್ನು ನೋಡುವುದಾದ್ರ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಭಾರತದ ಸ್ಥಾನ ತೊಂಬತ್ತಾರು. ಭಾರತ ನೆರೆಹೊರೆಯ ರಾಷ್ಟ್ರಗಳನ್ನು ನೋಡುವುದಾದ್ರ ಪಾಕಿಸ್ತಾನ ನೂರ ಮೂವತ್ತೈದನೇ ಸ್ಥಾನದಲ್ಲಿದೆ, ಶ್ರೀಲಂಕಾ ನೂರ ಇಪ್ಪತ್ತೊಂದನೇ ಸ್ಥಾನದಲ್ಲಿದೆ, ಬಾಂಗ್ಲಾದೇಶ ನೂರ ನಲವತ್ತೊಂಬತ್ತನೇ ಸ್ಥಾನದಲ್ಲಿದೆ ಮತ್ತು ಚೀನಾ ತೊಂಬತ್ತಾರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ. ಭಾರತದ ಸ್ಥಾನ ತೊಂಬತ್ತಾರು. ಅತ್ಯಂತ ಭ್ರಷ್ಟ ರಾಷ್ಟ್ರಗಳನ್ನು ನೋಡುವುದಾದ್ರ ದಕ್ಷಿಣ ಸುಡಾನ್ ಅದರ ಅಂಕಗಳು ಎಷ್ಟಂದ್ರ ಎಂಟು ಅಂಕಗಳನ್ನು ಪಡೆದುಕೊಂಡು ಅತಿ ಹೆಚ್ಚು ಭ್ರಷ್ಟ ರಾಷ್ಟ್ರವಾಗಿ ಮುಂದುವರೆದಿದೆ.
ಸೋಮಾಲಿಯಾ ಇತ್ತು ಮೊದಲಿಗೆ ಅತಿ ಹೆಚ್ಚು ಭ್ರಷ್ಟ ರಾಷ್ಟ್ರ. ಅದನ್ನ ಸ್ಥಳಾಂತರ ಮಾಡುವ ಮೂಲಕ ದಕ್ಷಿಣ ಸುಡಾನ ಅತಿ ಹೆಚ್ಚು ಭ್ರಷ್ಟ ರಾಷ್ಟ್ರವಾಗಿ ಮುಂದುವರೆದಿದೆ. ಸೋಮಾಲಿಯಾ ಒಂಬತ್ತು ಅಂಕಗಳನ್ನು ಪಡೆಯುವುದರೊಂದಿಗೆ ಅತಿ ಹೆಚ್ಚು ಭ್ರಷ್ಟತೆ ಹೊಂದಿದ ಎರಡನೇ ರಾಷ್ಟ್ರವಾಗಿದೆ. ನೆಕ್ಸ್ಟ್ ವೆನಿಜುವೆಲಾ ಹತ್ತು ಅಂಕಗಳನ್ನು ಹೊಂದಿದೆ. ಸಿರಿಯಾ ಹನ್ನೆರಡು ಅಂಕಗಳನ್ನು ಹೊಂದಿದೆ. ಭಾರತದ ಮೂವತ್ತೆಂಟು ಅಂಕಗಳೊಂದಿಗೆ ತೊಂಬತ್ತಾರನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕ. ಎರಡ್ ಸಾವಿರದ ಇಪ್ಪತ್ತೈದರ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದ ಪ್ರಕಾರ ಸಿಂಗಾಪುರವು ವಿಶ್ವದ ಬಲಿಷ್ಠ ಪಾಸ್ಪೋರ್ಟ್ ಅನ್ನು ಹೊಂದಿದೆ. ಭಾರತದ ಪಾಸ್ಪೋರ್ಟ್ ಎಂಬತ್ತನೇ ಸ್ಥಾನದಲ್ಲಿದೆ. ಇಂಪೋ ಇದು important. Bharat Henley passport index ಒಳಗ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕೇಳ್ತಾರೆ. ಭಾರತವು ಎಂಬತ್ತನೇ ಸ್ಥಾನದಲ್ಲಿದೆ. ಇದು ಇದನ್ನು ಹೋಲಿಸಿದರೆ ಹೆಚ್ಚು ದುರ್ಬಲವಾಗಿದೆ. ಈ ಸಿಂಗಾಪುರಕ್ಕೆ ಹೋಲಿಸಿದ್ರೆ ನಮ್ಮ ಭಾರತದ ಪಾಸ್ಪೋರ್ಟ್ ಅತಿ ಹೆಚ್ಚು ದುರ್ಬಲವಾಗಿದೆ. ಭಾರತವು ಶ್ರೇಯಾಂಕದಲ್ಲಿ ಮಾಲ್ಡೀವ್ಸ್ ಮತ್ತು ಚೀನಾಕ್ಕಿಂತ ಹಿಂದಿದೆ. ನಮ್ಮ ನೆರೆಹೊರೆಯ ರಾಷ್ಟ್ರಗಳಲ್ಲಿ ನೋಡುವುದಾದ್ರೆ ಭಾರತ ಮಾಲ್ಡೀವ್ಸ್ ಮತ್ತು ಚೀನಾಕ್ಕಿಂತ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಹಿಂದೆ ಉಳಿದಿದೆ. ಪಾಕಿಸ್ತಾನ ತೊಂಬತ್ತಾರನೇ ಸ್ಥಾನದಲ್ಲಿದೆ. ಇನ್ನು ಕೆಳಗಿನ ಸಂಗತಿಗಳನ್ನು ನೋಡುವುದಾದ್ರ ವಿಶ್ವದ ಅತ್ಯಂತ ಬಲಿಷ್ಠ ಪಾಸ್ಪೋರ್ಟ್ ಅನ್ನು ನೋಡುವುದಾದ್ರ ಎರಡ್ನೂರ ಇಪ್ಪತ್ತೇಳು ದೇಶಗಳಲ್ಲಿ ನೂರ ತೊಂಬತ್ಮೂರು ದೇಶಗಳಿಗೆ ಪ್ರವೇಶವನ್ನು ನೀಡುವ ಸಿಂಗಾಪುರದ ಪಾಸ್ಪೋರ್ಟ್, ಇದು ಇಂಪಾರ್ಟೆಂಟ್. ಸಿಂಗಾಪುರದ ಪಾಸ್ಪೋರ್ಟ್ ಅತಿ ಹೆಚ್ಚು ಬಲಿಷ್ಠ ಪಾಸ್ಪೋರ್ಟ್ ಆಗಿದೆ ವಿಶ್ವದ ಅತ್ಯಂತ. ನಂತರದ ಸ್ಥಾನದಲ್ಲಿ ದಕ್ಷಿಣ ಕೊರಿಯಾ ಮತ್ತು ಜಪಾನ್ನ ಪಾಸ್ಪೋರ್ಟ್ಗಳು ನೂರ ತೊಂಬತ್ತು ದೇಶಗಳಿಗೆ ಪ್ರವೇಶವನ್ನು ಹೊಂದಿವೆ. ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಪಾಸ್ಪೋರ್ಟ್ಗಳು ಎರಡನೇ ಸ್ಥಾನದಲ್ಲಿವೆ. ಮೂರನೇ ಸ್ಥಾನದಲ್ಲಿರುವ Denmark, Finland, France, Germany, Ireland, Italy, Spain ಸೇರಿದಂತೆ ಇತರ ಏಳು ದೇಶಗಳು ನೂರ ಎಂಬತ್ತೊಂಬತ್ತು ದೇಶಗಳಿಗೆ ಪ್ರವೇಶವನ್ನು ಹೊಂದಿದ್ದು ಮೂರನೇ ಸ್ಥಾನದಲ್ಲಿವೆ. ಅತಿ ಹೆಚ್ಚು ವಿಶ್ವದ ಅತ್ಯಂತ ಬಲಿಷ್ಠ ಪಾಸ್ಪೋರ್ಟ್ ಯಾವುದು ಅಂದ್ರೆ ಸಿಂಗಾಪುರ. ಎರಡನೇ ಸ್ಥಾನದಲ್ಲಿರುವುದು ದಕ್ಷಿಣ ಕೊರಿಯಾ ಮತ್ತು ಜಪಾನ್. ಮೂರನೇ ಸ್ಥಾನದಲ್ಲಿರುವ ರಾಷ್ಟ್ರಗಳು ಯಾವ್ಯಾವ ಅಂದ್ರೆ Denmark, Finland, France, Germany, Ireland, Italy, Spain ಏಳು ದೇಶಗಳು ಮೂರನೇ ಸ್ಥಾನದಲ್ಲಿವೆ. ವಿಶ್ವದ ಅತ್ಯಂತ ದುರ್ಬಲ ಪಾಸ್ಪೋರ್ಟ್ಗಳನ್ನು ನೋಡುವುದಾದ್ರೆ ಕೇವಲ ಇಪ್ಪತ್ತೈದು ದೇಶಗಳಿಗೆ ಪ್ರವೇಶವನ್ನು ಹೊಂದಿದ ಅಫ್ಘಾನಿಸ್ತಾನವು ಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಕೊನೆಯ ಸ್ಥಾನದಲ್ಲಿ ಅಂದ್ರೆ ತೊಂಬತ್ತೊಂಬತ್ತನೇ ಸ್ಥಾನದಲ್ಲಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಇಪ್ಪತ್ತೇಳು ರಾಷ್ಟ್ರಗಳಿಗೆ ಪ್ರವೇಶವನ್ನು ಹೊಂದಿರುವ ಸಿರಿಯಾ ತೊಂಬತ್ತೆಂಟನೇ ಸ್ಥಾನದಲ್ಲಿದೆ. ಮೂವತ್ತು ದೇಶಗಳಿಗೆ ಪ್ರವೇಶವನ್ನು ಹೊಂದಿರುವ ಇರಾಕ್ ರಾಷ್ಟ್ರ ತೊಂಬತ್ತೇಳನೇ ಸ್ಥಾನದಲ್ಲಿದೆ. ಯಾವ್ಯಾವ ಅಂದ್ರ ಅಫ್ಘಾನಿಸ್ತಾನ್, ಸಿರಿಯಾ, ಇರಾಕ್ ಇದು ತೊಂಬತ್ತೊಂಬತ್ತನೇ ಸ್ಥಾನ, ಸಿರಿಯಾ ತೊಂಬತ್ತೆಂಟನೇದು, ಇರಾಕ ತೊಂಬತ್ತೇಳು.
ಭಾರತ ಮತ್ತು ಅದರ ನೆರೆಯ ದೇಶಗಳಿಗೆ ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ತೈದರ ಶ್ರೇಯಾಂಕ. ಹೆನ್ಲೆ ಪಾಸ್ಪೋರ್ಟ್ನಲ್ಲಿ ಭಾರತ ಮಾಲ್ಡೀವ್ಸ್ ಮತ್ತು ಚೀನಾಕ್ಕಿಂತ ಹಿಂದಿದೆ. ಇನ್ನು ಸೂಚ್ಯಂಕ ನೋಡೋದಾದ್ರ ಭಾರತದ ನೆರೆಹೊರೆಯ ರಾಷ್ಟ್ರಗಳನ್ನ ನೋಡೋದಾದ್ರ ಮಾಲ್ಡೀವ್ಸ್ ಐವತ್ತೆರಡನೇ ಸ್ಥಾನದಲ್ಲಿದೆ, ಚೀನಾ ಐವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಇವು ಎರಡು ನೆರೆಹೊರೆಯ ರಾಷ್ಟ್ರಗಳು ಭಾರತಕ್ಕಿಂತ ಮುಂದೆ ಇವೆ. ಇಂಡಿಯಾದ ಎಂಬತ್ತನೇ ಸ್ಥಾನದಲ್ಲಿದೆ, ನಮ್ಮ ಭಾರತ ಎಂಬತ್ತನೇ ಸ್ಥಾನದಲ್ಲಿದೆ, ಇದು ಇಂಪಾರ್ಟೆಂಟ್. ಭೂತಾನ ಎಂಬತ್ಮೂರನೇ ಸ್ಥಾನದಲ್ಲಿದೆ, ಮಯನ್ಮಾರ ಎಂಬತ್ತೆಂಟನೇ ಸ್ಥಾನದಲ್ಲಿದೆ, ಶ್ರೀಲಂಕಾ ತೊಂಬತ್ತೊಂದನೇ ಸ್ಥಾನದಲ್ಲಿದೆ, ಬಾಂಗ್ಲಾದೇಶ ತೊಂಬತ್ಮೂರನೇ ಸ್ಥಾನದಲ್ಲಿದೆ, ನೇಪಾಳ ತೊಂಬತ್ನಾಲ್ಕನೇ ಸ್ಥಾನದಲ್ಲಿದೆ, ಪಾಕಿಸ್ತಾನ ತೊಂಬತ್ತಾರನೇ ಸ್ಥಾನದಲ್ಲಿದೆ, ಅಫ್ಘಾನಿಸ್ತಾನ್ ತೊಂಬತ್ತೊಂಬತ್ತನೇ ಸ್ಥಾನದಲ್ಲಿದೆ. ದುರ್ಬಲ ಪಾಸ್ಪೋರ್ಟ್ ಹೊಂದಿರುವ ರಾಷ್ಟ್ರ ಅಫ್ಘಾನಿಸ್ತಾನ್. ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿರುವ ಟಾಪ್ ಹತ್ತು ದೇಶಗಳು ನೋಡುವುದಾದ್ರ ಒಟ್ಟು ನೂರ ತೊಂಬತ್ಮೂರು ದೇಶಗಳಿಗೆ ಪ್ರವೇಶ ಹೊಂದಿರುವ ಏಕೈಕ ದೇಶವಾದ ಸಿಂಗಾಪುರ್, ಇದು ಇಂಪಾರ್ಟೆಂಟ್. ಸಿಂಗಾಪುರ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಅಗ್ರ ಸ್ಥಾನದಲ್ಲಿದೆ. ನೋಡುವುದಾದ್ರ ಸಿಂಗಾಪುರ ಪ್ರಥಮ ಸ್ಥಾನದಲ್ಲಿದೆ. ಜಪಾನ್ ಮತ್ತು ಸೌತ್ ಕೊರಿಯಾ, ಜಪಾನ್ ಮತ್ತು ದಕ್ಷಿಣ ಕೊರಿಯಾ ನೂರ ತೊಂಬತ್ತು ದೇಶಗಳಿಗೆ ಪ್ರವೇಶವನ್ನು ಹೊಂದಿ ಎರಡನೇ ಸ್ಥಾನದಲ್ಲಿವೆ. ಇನ್ನು ಮೂರನೇ ಸ್ಥಾನದಲ್ಲಿ ಇರುವ ರಾಷ್ಟ್ರಗಳು ಏಳು ರಾಷ್ಟ್ರಗಳು ಅದಾವು, ನೂರ ಎಂಬತ್ತೊಂಬತ್ತು ರಾಷ್ಟ್ರಗಳಿಗೆ ಪ್ರವೇಶವನ್ನು ಹೊಂದಿವೆ. ಯಾವ್ಯಾವಂದ್ರ Denmark, Finland, France, Germany, Ireland, Italy, Spain. Next ನೋಡೋದಾದ್ರ ತೈಪುಸಂ ಹಬ್ಬ. ತೈಪುಸಂ ಹಬ್ಬದ ಬಗ್ಗೆ ನೋಡೋದಾದ್ರ ತೈಪುಸಂ ಎಂದು ಕರೆಯಲ್ಪಡುವ ತೈಪುಸಂ ಯುದ್ಧ, ಗೆಲುವು ಮತ್ತು ಬುದ್ಧಿವಂತಿಕೆಯ ಹಿಂದೂ ದೇವರು ಮುರುಗನ್. ಈ ಮುರುಗನ್ ದೇವರನ್ನು ಕಾರ್ತಿಕೇಯ ಎಂದು ಸಹ ಕರೆಯುತ್ತಾರೆ. ಈ ಮುರುಗನ್ ದೇವರನ್ನು ಗೌರವಿಸಲು ಆಚರಿಸಲಾದ ಹಿಂದೂ ಹಬ್ಬವಾಗಿದ್ದು ಧೈರ್ಯ, ದೃಢ ನಿಶ್ಚಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತವಾಗಿದೆ. ಈ ತೈಪುಸಂ ಹಬ್ಬವನ್ನು ಭಾರತ, ತಮಿಳುನಾಡು ಇಂಪಾರ್ಟೆಂಟ್ ಇದೆ. ತೈಪುಸಂ ಹಬ್ಬವನ್ನು ಎಲ್ಲಿ ಆಚರಣೆ ಮಾಡುತ್ತಾರೆ ಅಂತ ಕೇಳ್ತಾರೆ. ತಮಿಳುನಾಡಿನಲ್ಲಿ ಆಚರಣೆ ಮಾಡುತ್ತಾರೆ. ತಮಿಳುನಾಡು ಮತ್ತು ಪ್ರಪಂಚದಾದ್ಯಂತ ತಮಿಳು ಸಮುದಾಯವು ವ್ಯಾಪಕವಾಗಿ ಆಚರಿಸುತ್ತದೆ. ವಿಶೇಷವಾಗಿ ಶ್ರೀಲಂಕಾ, ಸಿಂಗಾಪುರ್, ಮಲೇಷ್ಯಾ ಮತ್ತು ಇತರ ದೇಶಗಳಲ್ಲಿ ಆಚರಿಸಲಾಗುತ್ತದೆ. ತೈಪುಸಂ ಎಂಬ ಹೆಸರು ಹೆಂಗ್ ಬಂತಂದ್ರ ತೈ ಎಂದರೆ ತಮಿಳು ತಿಂಗಳು ಮತ್ತು ಪೂಸಂ ಎಂದರೆ ನಕ್ಷತ್ರದ ಸಂಯೋಜನೆಯಾಗಿದೆ. ಇದು ಹಬ್ಬದ ಸಮಯದಲ್ಲಿ ಅದರ ಅತ್ಯುನ್ನತ ಹಂತದಲ್ಲಿದೆ. ಈ ಹಬ್ಬವು ಮುರುಗನ್ ತನ್ನ ತಾಯಿ ಪಾರ್ವತಿ ದೇವತೆಯಿಂದ ಸ್ವರ್ಗೀಯ ಆಯುಧವಾದ ವೇಲ್ ಈಟಿಯನ್ನು ಪಡೆದ ಸಂದರ್ಭವನ್ನು ಸ್ಮರಿಸುತ್ತದೆ. ಮುರುಗನ್ ದುಷ್ಟ ರಾಕ್ಷಸ ಸುರಪದ್ಮನನ್ನು ಸೋಲಿಸಿದನು. ನೆಕ್ಸ್ಟ್ ಅನಿಮೆಟ್ರಿಕ್ ಆನೆ ಎಲ್ಲಿ? ಇದು ಇಂಪಾರ್ಟೆಂಟ್. ಬೆಂಗಳೂರಿನಲ್ಲಿ ಅನಾವರಣಗೊಂಡ ಎಲ್ಲಿ ಅನಾವರಣಗೊಂಡತೆ ಅಂತ ಕೇಳ್ತಾರ. ಬೆಂಗಳೂರಿನಲ್ಲಿ ಅನಾವರಣಗೊಂಡ ಏಷ್ಯಾದ ಮೊದಲ ಜೀವಗಾತ್ರದ ಅನಿಮೆಟ್ರಿಕ್ ಆನೆ ಎಲ್ಲಿ?
ಇದರ ಹೆಸರ ಎಲ್ಲಿ. ಏಷ್ಯಾದ ಮೊದಲ ಹೈಪರ್ ರಿಯಲಿಸ್ಟಿಕ್ ಜೀವಗಾತ್ರದ ಅನಿಮೆಟ್ರಿಕ್ ಆನೆ ಎಲ್ಲಿಯನ್ನು ಸೆಂಟ್ ಜೋಸೆಫ್ ಶಾಲೆಯಲ್ಲಿ ಅನಾವರಣಗೊಳಿಸಲಾಯಿತು. ಎಲ್ಲಿ? ಬೆಂಗಳೂರಿನ ಸೆಂಟ್ ಜೋಸೆಫ್ ಶಾಲೆಯಲ್ಲಿ ಅನಾವರಣಗೊಳಿಸಲಾಯಿತು. People for the Ethical Treatment of Animals, PETA, ಇದು ಇಂಪಾರ್ಟೆಂಟ್, ಇದನ್ನ ಲಾಂಗ್ ಫಾರ್ಮ್ ಕೇಳ್ತಾರ ಪೆಟಾದ. People for the Ethical Treatment of Animals ಇಂಡಿಯಾದಿಂದ ಬಿಡುಗಡೆ ಮಾಡಲಾಗಿದೆ ಮತ್ತು ನಟಿ ಮತ್ತು ಪರಿಸರ ಕಾರ್ಯಕರ್ತೆಯಾದ ದಿಯಾ ಮಿರ್ಜಾ ಅವರು ಇದಕ್ಕೆ ಧ್ವನಿ ನೀಡಿದ್ದಾರೆ. ನೆಕ್ಸ್ಟ್ ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಏಕದಿನ ಇತಿಹಾಸದಲ್ಲಿ ಎರಡನೇ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ಆಟಗಾರ ಎನಿಸಿಕೊಂಡಿದ್ದಾರೆ. ಕಟಕ್ನಲ್ಲಿ ಇಂಗ್ಲೆಂಡ್ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ಅವರು ಸಿಕ್ಸರ್ ಬಾರಿಸುವ ಮೂಲಕ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ಎರಡನೇ ಆಟಗಾರ ಅಂತ ಕರೆಸಿಕೊಂಡಿದ್ದಾರೆ. ಎಷ್ಟು ದಿನ ರ್ಯಾಂಕಿಂಗ್ ಒಳಗ ಎರಡನೇ ಸ್ಥಾನದಲ್ಲಿ ಕ್ರಿಸ್ ಗೇಲ್ ಅವರು ಇದ್ರು. ಅವರನ್ನ ಹಿಂದೆ ಹಾಕುವ ಮೂಲಕ ಎರಡನೇ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ಆಟಗಾರ ಎಂದು ಮೆಚ್ಚುಗೆ ಪಾತ್ರರಾಗಿದ್ದಾರೆ. ಶಾಹಿದ್ ಅಫ್ರಿದಿ ಪ್ರಸ್ತುತ ಏಕದಿನ ಶಾಹಿದ್ ಅಫ್ರಿದಿ ಅವರು ಪ್ರಸ್ತುತ ಏಕದಿನ ಕ್ರಿಕೆಟ್ನಲ್ಲಿ ಅಗ್ರ ಸಿಕ್ಸ್ ಬಾರಿಸಿದ ಆಟಗಾರರಾಗಿದ್ದಾರೆ. ಎಷ್ಟು ಸಿಕ್ಸರ್ ಬಾರಿಸಿದ್ದಾರೆ ಅಂದ್ರ ಮುನ್ನೂರ ತೊಂಬತ್ತೆಂಟು ಇನ್ನಿಂಗ್ಸ್ ನಲ್ಲಿ ಮುನ್ನೂರ ಐವತ್ತೊಂದು ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಆದಾಗ್ಯೂ ರೋಹಿತ್ ಶರ್ಮಾ ಅವರ ಒಟ್ಟು ಸಿಕ್ಸರ್ಗಳು ನೋಡುವುದಾದ್ರ, ಎಲ್ಲಾ ಫಾರ್ಮೆಟ್ ಒಳಗೆ ಸಿಕ್ಸರ್ಗಳು ನೋಡುವುದಾದ್ರ, ರೋಹಿತ್ ಶರ್ಮಾ ಅವರು ಎಲ್ಲಾ ಸ್ವರೂಪಗಳಲ್ಲಿ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ದಾಖಲೆಯನ್ನು ಹೊಂದಿದ್ದಾರೆ. ಟಿ ಟ್ವೆಂಟಿ, ಏಕದಿನ ಮತ್ತು ಟೆಸ್ಟ್ ಪಂದ್ಯಗಳಲ್ಲಿ ಒಟ್ಟು ಸೇರಿಸಿ ಮೂರು ಫಾರ್ಮೆಟ್ಗಳಲ್ಲಿ ಆರ್ನೂರ ಇಪ್ಪತ್ನಾಲ್ಕು ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. Next Chang'e eight mission. Chang'e eight mission ಬಗ್ಗೆ ನೋಡೋದಾದ್ರ ಪಾಕಿಸ್ತಾನದ ಬಾಹ್ಯಾಕಾಶ ಮತ್ತು ಮೇಲ್ ವಾತಾವರಣ ಸಂಶೋಧನಾ ಆಯೋಗ ಸುಪಾರ್ಕೋ ಮತ್ತು ಚೀನಾದ ಚೀನಾ ರಾಷ್ಟ್ರೀಯ ಬಾಹ್ಯಾಕಾಶ ಆಡಳಿತ C N S A, China National Space Agency, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಿಗದಿಯಾಗಿದ್ದ ಚೀನಾದ ಚಾಂಗಿ ಏಟ್ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಮೊದಲ ಚಂದ್ರ ರೋವರ್ ಅನ್ನು ಸೇರಿಸಲು ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿದವು. ಚಾಂಗಿ ಏಟ್ ಮಿಷನ್ ಯಾವ್ಯಾವ ರಾಷ್ಟ್ರಗಳು ಕೂಡಿ ನಡ ನಡೆಸ್ತಿದ್ದಾವ ಅಂದ್ರ ಪಾಕಿಸ್ತಾನ ಮತ್ತು ಚೀನಾ. ಚಾಂಗಿ ಏಟ್ ಮಿಷನ್ ಚಂದ್ರನ ದಕ್ಷಿಣ ಧ್ರುವವನ್ನು ಅನ್ವೇಷಿಸುವ ಗುರಿಯನ್ನು ಹೊಂದಿದೆ. ಇದನ್ನು ಕೇಳ್ತಾರ, ಚಾಂಗಿ ಏಟ್ ಮಿಷನ್ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರ ಚಂದ್ರನ ದಕ್ಷಿಣ ಧ್ರುವವನ್ನು ಅನ್ವೇಷಿಸುವ ಗುರಿಯನ್ನು ಹೊಂದಿದೆ. ಇನ್ನು ಚೀನಾದ ಬಗ್ಗೆ ನೋಡೋದಾದ್ರ ಚೀನಾದ ಅಧ್ಯಕ್ಷ ಯಾರಂದ್ರ ಜಿ ಜಿನ್ಪಿಂಗ್ ಅವರು. ಚೀನಾದ ಪ್ರಧಾನಿ ಯಾರಂದ್ರ ಲಿ ಕಿಯಾಂಗ್ ಅವರು. ಚೀನಾದ ರಾಜಧಾನಿ ಬೀಜಿಂಗ್. ಚೀನಾದ ಕರೆನ್ಸಿ ಏನಂದ್ರ ರೆನ್ಮಿನ್ ಬಿ ಅಥವಾ ಚೈನೀಸ್ ಯುವಾನ್. ಇನ್ನು ಪಾಕಿಸ್ತಾನದ ಬಗ್ಗೆ ನೋಡುವುದಾದ್ರ ಪಾಕಿಸ್ತಾನದ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ. ಪಾಕಿಸ್ತಾನದ ರಾಜಧಾನಿ ಯಾವ್ದಂದ್ರ ಇಸ್ಲಾಮಾಬಾದ್. ಪಾಕಿಸ್ತಾನದ ಕರೆ.